ಸಿದ್ದರಾಮಯ್ಯ ರಾಜ್ಯಕ್ಕೆ ಒಳ್ಳೇದು ಮಾಡ್ಬೇಕ ಮಾಡ್ಯಾನ.
ಹಾ ಹಾ.
ಮತ್ತು ಸಿದ್ದರಾಮಯ್ಯನ ಬದಲ ಪೂಜಾರಿನ ಸಿದ್ದರಾಮಯ್ಯನ ಮಾಡಿದೀವು.
ಹಾ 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 ಹಾ.
ಗೃಹಲಕ್ಷ್ಮಿ ಯೋಜನೆ ದುಡ್ಡಿಂದ ಊರಿಗೆಲ್ಲ ಹೋಳಿಗೆ ಊಟ ಹಾಕಿಸಿದ ಅಜ್ಜಿ ಅಕ್ಕ ತಾಯಿ ಲಂಗೋಟಿ ಅವರ ಕಾರ್ಯಕ್ಕೆ ಮೆಚ್ಚುಗೆ ಸೂಚಿಸಿರೋ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ Laxmi Hebbalkar ಅವರು ಆ ಅಜ್ಜಿಗೆ ರೇಷ್ಮೆ ಸೀರೆಯನ್ನ ಕಳುಹಿಸಿಕೊಟ್ಟಿದ್ದಾರೆ. ಸಚಿವೆ ನೀಡಿದ್ದ ರೇಷ್ಮೆ ಸೀರೆಯನ್ನ ಅಜ್ಜಿಗೆ ಕೊಟ್ಟು ಅಧಿಕಾರಿಗಳು ಸನ್ಮಾನ ಮಾಡಿದ್ದಾರೆ. ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಕ್ರಿಯೆ ಕೊಟ್ಟಿರೋ ಸಚಿವೆ Laxmi Hebbalkar ಅವರು, ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಅಕ್ಕಾತಾಯಿ ಲಂಗೂಟಿ ಅನ್ನೋ ಹಿರಿಯ ಜೀವ ಗೃಹಲಕ್ಷ್ಮಿ ಹಣ ಕೂಡಿಟ್ಟು ಸಿದ್ದರಾಮಯ್ಯನವರ ಶ್ರೇಯಸ್ಸಿಗಾಗಿ ಊರಿಗೆಲ್ಲ ಹೋಳಿಗೆ ಊಟ ಹಾಕಿಸಿ ಐದು ಜನ ಮುತ್ತೈದೆಯರಿಗೆ ಉಡಿ ತುಂಬಿಸಿರೋದು ಗೃಹಲಕ್ಷ್ಮಿ ಯೋಜನೆಯ ಸಾರ್ಥಕ ಕ್ಷಣಕ್ಕೆ ಮತ್ತೊಂದು ಉದಾಹರಣೆ. ಇಂದು ಈ ತಾಯಿಯ ಜೊತೆ ಮಾತನಾಡಿ ಅವರನ್ನ ಅಭಿನಂದಿಸಿ ಗೌರವಿಸಿದ್ದೀನಿ ಅಂತ ತಿಳಿಸಿದ್ದಾರೆ. ರಾಜ್ಯ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮೂಲಕ ಮನೆಯ ಯಜಮಾನಿಯರಿಗೆ ಪ್ರತಿ ತಿಂಗಳು ಕೊಡ್ತಾ ಇರೋ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಇಡೀ ಊರಿಗೆ ಹೋಳಿಗೆ ಊಟ ಹಾಕಿಸಿರೋ ಅಜ್ಜಿಯ ಬಗ್ಗೆ ಸಂತಸ ವ್ಯಕ್ತಪಡಿಸಿರೋ ಇಲಾಖೆಯ ಸಚಿವೆ Laxmi Hebbalkar ಗೃಹಲಕ್ಷ್ಮಿ ಜಾರಿಗೆ ತಂದಿದ್ದು ಸಾರ್ಥಕವಾಗಿದೆ ಅಂತ ಹೇಳಿದ್ದಾರೆ. ಹಾಗೆ ಅಜ್ಜಿ ಜೊತೆ ಫೋನ್ನಲ್ಲಿ ಮಾತನಾಡಿ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ.
ಭಾಳ ಖುಷಿ ಆತ್ ನಮಗಂತ್ರಿ ನೋಡೆ, ಸ್ವಾರ್ಥಕ್ ಮುಟ್ತು. ಗೃಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲ ಕೊಟ್ಟ ನಮ್ ಬಾಳ ಅಂದ್ರ ಬಾಳ ಖುಷಿ ಅನಿಸ್ತು. ಮತ್ತ ಅದ್ರಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನು ತೋರಿಸ್ತೇನೆ. ಇನ್ನ ಅಲ್ಲಿ ಬೇ ಊರಿಗೆ ಊಟ ಅಲ್ಲ, ಊರಿಗೆ ಹೋಳಿಗೆ ಊಟ ಹಾಕಿದೆ. ಮತ್ತ ನಿನ್ ಮತ್ ನನಗ್ ನನಗ್ ಯಾವ ಹಾಕಕ್ಕೆ ಮತ್ ಮಗಳಿಗೆ ಮ ಕರೀದಿಲ್ಲ ಮತ್ತ. ಬರ್ತೇನೆ ಬರ್ತೇನೆ ಬೇ. ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸೇನ್ ನೋಡ್ಬೇ ನಿನಗ. ಆ ಮತ್ತ ನೀ ಊರಿಗೆ ಊಟ ಊರಿಗೆ ಹೋಳಿಗೆ ಊಟ ಹಾಕ್ಸಿದಿ, ಮತ್ ಮಗಳು ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನಿನಗ. ಹ ಆಗ್ಲಿ ಬೇ, ಹಂಗ ಆಗ್ಲಿ. ಬಾಳ ಅಂದ್ರ ಬಾಳ ಖುಷಿ ಆತು. ಗೃಹಲಕ್ಷ್ಮಿ ನಿಮ್ಮಂತವ್ರ ಮನೆಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತೈತ್ಲ, ಇಡೀ ರಾಜ್ಯದೆಲ್ಲ ಹೆಣ್ಮಕ್ಳಿಗೆ ಚಲೋ ಆಗುತ್ತೆ. ಸಿದ್ರ ಅಲ್ಲ, ನಿಮ್ ನಿಮ್ ಎಲ್ಲಾರ್ದು ಆಶೀರ್ವಾದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇರ್ಲಿ ಬೇ ಯಾವಾಗಿದ್ರು. ನಮ್ ಸಿದ್ದರಾಮಯ್ಯ ಸಾರು, ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ. ನಿಮ್ಮೆಲ್ಲಾರ್ದು ಆಶೀರ್ವಾದ ಇರ್ಲಿ. ಆಗ್ಲಿ ಆಗ್ಲಿ ಬೇ, ಆಗ್ಲಿ. ಮಗಳನ್ ಮರಿಬೇಡ್ಬೇ. ಆಗ್ಲಿ. ಏ ಬರ್ತೇನೆ, ಹಂಗ ಯಾಕೆ ಮಾತಾಡ್ತೀವಿ? ನೂರ್ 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 ವರ್ಷ ಆಯುಷ್ ಇರ್ಲಿ ನಿನಗ್. ನೂರ್ ದೇವ್ರ ಹತ್ರ ಬೇಡ್ಕೋತೇನೆ. ನಾ ನಾನ ಮಗಳು ಬೇ, ನಾನ ಮಗಳು. ಆಯ್ತು ಆಯ್ತು ಬೇ, ಆಗ್ಲಿ ಆಗ್ಲಿ ಬೇ. ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೇನೆ, ಒಳ್ಳೆ ಆರೋಗ್ಯ ಕೊಡ್ಲಿ ನಿನಗೆ. ಆಯ್ತು. ನಮ್ ಹಳ್ಳಿ ಮಂದಿ ಹಿಂಗ ಮಾತಾಡ್ತಾರ ನೋಡಿ, ನೀವು ಬರೇ ಸಾವಿನ ಬಗ್ಗೆ ಮಾತಾಡ್ತೀರಿ. ಬಿಡ್ರಿ, ಚಂದಾಗೆ ಬದುಕೋನು ಎಲ್ಲಾರು.
ಎಲ್ಲರೂ ಚಲೋ ತಂಗೆ ಬರ್ತನ್ಬೆ. ಹಾಂ, ಆಯ್ತು ಬೆ, ಬರ್ತೇನೆ, ನಮ್ಮ ಊರಿಗೆ ಬರ್ತೇನೆ, ಮನೆಗೆ ಬರ್ತೇನೆ. ಹಾಂ, ಓಕೆ.
ಇದರ ಜೊತೆಗೆ ಆ ವಿಡಿಯೋವನ್ನ ಸಿಎಂ ಸಿದ್ದರಾಮಯ್ಯನವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ, ಗೃಹಲಕ್ಷ್ಮಿಯರಿಗೆ ಬೆಲೆ ಏರಿಕೆಯ ಬಿಸಿ ತಟ್ಟದಿರಲಿ ಅನ್ನೋ ಸದುದ್ದೇಶದಿಂದ ನಾವು ಜಾರಿಗೊಳಿಸಿರೋ ಗೃಹಲಕ್ಷ್ಮಿ ಯೋಜನೆ ಇಂದು ಬಹಳಷ್ಟು ಕುಟುಂಬಗಳ ಪಾಲಿಗೆ ಅಕ್ಷರಶಃ ವರದಾನವಾಗಿದೆ. ಗೃಹಲಕ್ಷ್ಮಿಯ ಹಣ ಮಕ್ಕಳ ವಿದ್ಯಾಭ್ಯಾಸ, ಮನೆಗೆ ದಿನಸಿ, ಹಬ್ಬಕ್ಕೆ ಬಟ್ಟೆ, ಆಸ್ಪತ್ರೆಯ ಖರ್ಚು ವೆಚ್ಚ ಭರಿಸೋದಕ್ಕೆ ಬಳಕೆಯಾದ ಬಹಳಷ್ಟು ಸುದ್ದಿಗಳನ್ನ ಮಾಧ್ಯಮಗಳಲ್ಲಿ ಕಂಡಿದೆ. ಅವೆಲ್ಲವೂ ಯೋಜನೆಯ ಯಶಸ್ಸಿಗೆ ಹಿಡಿದ ಕೈಗನ್ನಡಿಯಂತಿದ್ವು. ಆದ್ರೆ ಇಂದು ಬೆಳಗಾವಿಯ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಅಕ್ಕ ತಾಯಿ ಲಂಗೂಟಿ ಎಂಬ ಹಿರಿಯ ಜೀವವೊಂದು ತನಗೆ ಬಂದ ಗೃಹಲಕ್ಷ್ಮಿ ಹಣದಲ್ಲಿ ಊರಿನ ಜನಕ್ಕೆಲ್ಲ ಹೋಳಿಗೆ ಊಟ ಹಾಕಿ ಮುತ್ತೈದೆಯರಿಗೆ ಮಡಿಲು ತುಂಬಿರೋ ವಿಡಿಯೋವನ್ನ ನೋಡಿದೆ. ಆ ತಾಯಿ ಸಿದ್ದರಾಮಯ್ಯನಿಗೆ ಒಳಿತಾಗ್ಲಿ ಅಂತ ಇದನ್ನ ಮಾಡ್ತಿದ್ದೀನಿ ಅಂತ ಹೇಳಿದ್ದು ಕೇಳಿ ಮನಸ್ಸು ತುಂಬಿ ಬಂತು. ಇಂತಹ ಲಕ್ಷಾಂತರ ತಾಯಂದಿರ ಅಕ್ಕ ತಂಗಿಯರ ಆಶೀರ್ವಾದ ಹಾರೈಕೆ ನನ್ನ ಜೊತೆಗಿದೆ. ಈ ಪ್ರೀತಿ ಅಕ್ಕರೆಗಳೇ ನನ್ನ ಬಲ. ಗೃಹಲಕ್ಷ್ಮಿ ಯೋಜನೆ ನಿಲ್ಲಬಾರದು, ಇದು ಇನ್ನಷ್ಟು ಬಡವರ ಹೊಟ್ಟೆ ತುಂಬಿಸ್ಲಿ ಅಂತ ಅಕ್ಕ ತಾಯಿ ಲಂಗೂಟಿಯವರು ಮನವಿ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ಸ್ಥಗಿತ ಮಾಡಲ್ಲ. ನಮ್ಮ ಸರ್ಕಾರ ಇರೋ ತನಕ ಗೃಹಲಕ್ಷ್ಮಿಯ ಹಣ ಬಡವರ ಮನೆ ಸೇರುತ್ತೆ ಅನ್ನೋದನ್ನ ಈ ಮೂಲಕ ಆ ಹಿರಿಯ ಜೀವಕ್ಕೆ ಮಾತ್ರ ಅಲ್ಲ, ನಾಡಿನ ಪ್ರತಿಯೊಬ್ಬರಿಗೂ ಖಾತ್ರಿ ಪಡಿಸ್ತಾ ಇದ್ದೀನಿ. ನಮ್ಮ ಮಣ್ಣಿನ ಗುಣವೇ ಹಾಗೆ, ತನಗೆ ಸಿಕ್ಕಿದ್ದನ್ನ ಹಂಚಿ ತಿನ್ನೋ ಔದಾರ್ಯ, ಇನ್ನೊಬ್ಬರ ಒಳಿತು ಬಯಸೋ ನಿಸ್ವಾರ್ಥ ಭಾವ ಇದೆ. ಇಂಥವರ ಸೇವೆ ಮಾಡೋ ಅವಕಾಶ ಸಿಕ್ಕಿರೋದು ನನ್ನ ಭಾಗ್ಯ. ಅಕ್ಕ ತಾಯಿ ಲಂಗೂಟಿ ಅವರಲ್ಲಿ ಒಂದು ಸವಿನಯ ವಿನಂತಿ ಇದೆ. ಊರಿಗೆ ಹೋಳಿಗೆ ಊಟ ಹಾಕೋದು ಒಳ್ಳೆ ಗುಣವೇ ಸರಿ, ಆದರೆ ಗೃಹಲಕ್ಷ್ಮಿ ಯೋಜನೆಯ ಹಣದ ಮೇಲಿನ ಮೊದಲ ಹಕ್ಕು ಸ್ವಂತ ಕುಟುಂಬದ್ದಾಗಿದೆ. ಅಕ್ಕ ತಾಯಿಯಂತಹ ಒಳ್ಳೆಯ ಮನಸ್ಸಿನ ಸೋದರಿಯರು ಈ ಹಣವನ್ನ ಮೊದಲು ತಮ್ಮ ಕುಟುಂಬದ ಸದಸ್ಯರಿಗೆ ಆರೋಗ್ಯಕರವಾದ ಊಟ ತಿಂಡಿ ಮತ್ತು ಮಕ್ಕಳ ಶಿಕ್ಷಣ ನೀಡಲು ಬಳಸಿದಾಗ ಮಾತ್ರ ಯೋಜನೆಯ ಉದ್ದೇಶ ಈಡೇರಿದಂತಾಗತ್ತೆ ಅಂತ ಸಿದ್ದರಾಮಯ್ಯನವರು ಬರ್ದ್ಕೊಂಡಿದ್ದಾರೆ. ಜೊತೆಗೆ ಈ ಸಂತಸದ ಕ್ಷಣಗಳ ಬಗ್ಗೆ ಅಂದ್ರೆ ಅಕ್ಕ ತಾಯಿಯವರು ಕೂಡ ಜೊತೆಗೆ ಸರ್ಕಾರಕ್ಕೆ ನಮ್ಮ ಕೃತಜ್ಞತೆಗಳು ಅಂತ ಕೂಡ ಧನ್ಯವಾದವನ್ನ ಅರ್ಪಿಸಿರೋ ವಿಡಿಯೋ ಕೂಡ ವೈರಲ್ ಆಗ್ತಿದೆ.
ಸಿದ್ದರಾಮಯ್ಯ ರಾಜ್ಯಕ್ಕೆ ಒಳ್ಳೇದು ಮಾಡ್ಲಿಕ್ಕ ಮಾಡೇನಿ.
ಹಾಂ ಹಾಂ
ಮತ್ತು ಸಿದ್ದರಾಮಯ್ಯನ ಬದಲ ಪೂಜಾರಿನ ಸಿದ್ದರಾಮಯ್ಯನ ಮಾಡಿದೀವು.
ಹಾಂ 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 ಆಯ್ತು. ಈಗ ಎಷ್ಟು ಕಂತು ಬಂದವ ನಿಂಗೆ?
ನಂಗೆ ಹತ್ತು ಕಂತು ಬಂದ.
ಹತ್ತು ಕಂತು ಬಂದವ. ಎಲ್ಲರೂ ಬಂಗಾರ ಟ್ರೇಜರಿ ಇದು ಮಾಡ್ರ, ನೀ ಹೋಳಿಗೆ ಮಾಡಿ ಸತಿ ಗ್ರೇಟ್ ಆತ್ಲ ನಿಂದ.
ಹ್ಞೂ, ಮತ್ತೆ ಯಾರು ಮಾಡಿದ್ರಿ?
ಎಲ್ಲರೂ ತನ್ನ ಸ್ವಾರ್ಥಕ್ಕೆ.
ಜಗ ಜಗಕ್ಕ ಜಗಕ್ಕ ಅನ್ನ ಹಾಕ್ಯಾನ ನಮ್ಮ ಸಿದ್ದರಾಮಯ್ಯ.
ಹಾಂ
ನಾವ ಪೂಜಾರಿಗಳಿಗೆ ಅವ್ರಿಗೆ ಇಲ್ಲಿ ಮಂದಿಗೆ ಸುಖತಿ ಭಕ್ತರಿಗೆ ಊಟ ಹಾಕಿನ್ರಿ.
ಹಾಂ ಹಾಂ ಅದ ಅನ್ನ ಎಲ್ಲ ಕಡೆ ರಾಜ್ಯದಾಗ ಟ್ರೇಜರಿ ಫ್ರಿಜ್ ಅದ ಇದು ತಂದ್ರ ಬಂಗಾರ ತಂದ್ರೆ ನೀವು ಎಲ್ಲ ಇದನ್ನ ಮಾಡಿರಿ.
ನಮಗೆ ಬ್ಯಾಡ್ರಿ ಅದು, ಅದು ಬ್ಯಾಡ ನಮಗೆ ಬ್ಯಾಡ್ರಿ ಅದು.
ಹಾಂ, ನಿನ್ನ ಹೆಸ್ರೇನಯ್ಯ?
ನನ್ನ ಹೆಸರು ಅಕ್ಕ ತಾಯಿ ಲಂಗೋಟಿ, ಅಕ್ಕ ತಾಯಿ ಪರ್ಗೊಂಡ ಲಂಗೋಟಿ.
ಹಾಂ ಹಾಂ ಆಯ್, ನಿಂದ ನಿಂದ ಬರ್ತಾವಿಲ್ಲ ಗೃಹಲಕ್ಷ್ಮಿ?
ಬರ್ತಾವ್ರಿ ಬರ್ತಾವ್ರಿ.
ಬರ್ತಾವು. ಹಾಂ, ನೀನು ಇದಕ್ಕೆ ಕೊಟ್ಟಿದಿ ರೊಕ್ಕ?
ಕೊಟ್ಟದವ್ರಿ
ಹಾಂ ಹಾಂ ನಿನ್ನ ಹೆಸ್ರೇನಯ್ಯ?
ದುಂಡವ್ರಿ ನೋಡಿ
ದುಂಡವ್ವ ನುಲಿ. ಹಾಂ ಹಾಂ ಈಗ ಎಲ್ಲಾರು ಕೂಡ್ಕೊಂಡು ಮಾಡತ್ತೀರಿ.
ಎಲ್ಲ ಕುಡ್ಕೊಂಡು ಹಿಂಗ ಬರ್ಲ್ರಿ, ಮಾಡಬೇಡ್ರಿ.
ಹಾಂ ಹಾ ಹಾ
ಮುದ್ಕ್ಯಾರ ಮುದ್ಕ್ಯಾರ ಹೊಟ್ಟೆ ತುಂಬಲ್ರಿ.
ಹಾ ಇದರಿಂದ ಬಡವರಿಗೆ ಅನುಕೂಲ ಆಗೈತೆ.
ಅಡಿಗವ್ರೆಲ್ಲ ದುಡ್ದು ಹೊಟ್ಟೆ ತುಂಬ. ಹಾ, ಅನುಕೂಲ ಆಗೈತಿ.
ಹಾ
ಸುಟ್ಟ ಟೂರ್ ಮಂದಿ ತಗೋ, ನೀ ಸುಟ್ಟ ಟೂರ್ ತಗೋ.
ಹಾ ಈ ಸುಟ್ಟಟ್ಟಿ ಅವ್ರ ಎಲ್ಲಾರು ಕೊಟ್ಟು.
ಏ ಬರ.
ಹಾ, ನಿಮ್ಮ ಹೆಸ್ ಹೇಳ್ರಿ.
ಸಿದ್ದರಾಮಯ್ಯ ನಮ್ಗೆ ಒಳ್ಳೇದ್ ಮಾಡ್ಯಾನ್ರಿ.
ಸಿದ್ದರಾಮಯ್ಯ ನಮ್ಗ ಒಳ್ಳೇದ್ ಮಾಡ್ಯಾನ್ರಿ.
ಹಾ ರೀ.
ನಾ ಮುತ್ತದಾರಿ ಮಾಡೇವಿ, ಉರ್ಮಲ್ ಹಾಕೊಂಡ್ ಲಕ್ಷ್ಮೀ ಗುಡಿಯಾಗ್ರಿ.
ಹಾ, ನಿಮಗೆ ಎಷ್ಟು ಕಂತು ಬಂದಾವ್ರಿ? ಹತ್ತು ಕಂತು ಬಂದಾವ್ರಿ. ನೀವು ಎಲ್ಲಾರು ಕೂಡ್ಕೊಂಡ ಮಾಡಿದಿರಿ.
ಅಕ್ಕ ತಂಗ್ಯಾರ ಅಕ್ಕ ತಂಗ್ಯಾರ ಬಳಗದವ್ರು ನಮ್ ಸುಟ್ಟ ಟೂರ್.
ಹಾ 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 ಒಟ್ಟು ಸಿದ್ದರಾಮಯ್ಯಾಗ ಒಳ್ಳೇದಾಗ್ಬೇಕ್ರಿ.
ಸಿದ್ದರಾಮಯ್ಯ ನಮ್ ನಮ್ ಸಿದ್ದರಾಮಯ್ಯ ಮ್ಯಾಲ್ ಕೈ ಮಾಡ್ಬೇಕು,
ಹಾ, ಆಯ್ತು ಆಯ್ತು.
ಹಣದ ಮ್ಯಾಲ್ ಕೈ ಮಾಡ್ಬೇಕು ನಮ್ ಸಿದ್ದರಾಮಯ್ಯ.
ನಿಮ್ಮ ಹೆಸರೇನ್ರಿ?
ಲಕ್ಕವ್ವ ಹಟ್ಟಿ ಮನಿ.
ಹಾ.
ಆಯ್ತು.
ಭಾಳ ಖುಷಿ ಆತ್ ನಮಗಂತ್ರಿ ನೋಡೆ. ಸ್ವಾರ್ಥಕ್ ಮುಟ್ತು ಗೃಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲ ಕೊಟ್ಟ ನಮ್ ಭಾಳ ಅಂದ್ರ ಭಾಳ ಖುಷಿ ಅನಿಸ್ತು. ಮತ್ತ ಅದ್ರಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನು ತೋರಿಸ್ತೇನೆ ನಾ. ಅಲ್ಲ ಬೇ, ಊರಿಗೆ ಊಟ ಅಲ್ಲ, ಊರಿಗೆ ಹೋಳಿಗೆ ಊಟ ಹಾಕಿದೆ. ಮತ್ತ ನಿನ್ ಮತ್ ನನಗ್ ನನಗ್ ಯಾವ ಹಾಕಕ್ಕೆ ಮತ್ ಮಗಳಿಗೆ ಮ ಕರೀದಿಲ್ಲ ಮತ್ತ. ಬರ್ತೇನ್ ಬರ್ತೇನ್ ಬೇ. ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸೇನ್ ನೋಡ್ಬೇ ನಿನಗ. ಆ ಮತ್ತ ನೀ ಊರಿಗೆ ಊಟ ಊರಿಗೆ ಹೋಳಿಗೆ ಊಟ ಹಾಕ್ಸಿದಿ, ಮತ್ ಮಗಳು ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನಿನಗ. ಆ ಆಗ್ಲಿ ಬೇ, ಹಂಗ ಆಗ್ಲಿ. ಬಾಳ ಅಂದ್ರ ಬಾಳ ಖುಷಿ ಆತು. ಗೃಹಲಕ್ಷ್ಮಿ ನಿಮ್ಮಂತವ್ರ ಮನೆಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತೈತ್ಲ, ಇಡೀ ರಾಜ್ಯದೆಲ್ಲ ಹೆಣ್ಮಕ್ಳಿಗೆ ಚಲೋ ಆಗುತ್ತೆ. ಸಿದ್ರ ಅಲ್ಲ, ನಿಮ್ ನಿಮ್ ಎಲ್ಲಾರ್ದು ಆಶೀರ್ವಾದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇರ್ಲಿ ಬೇ ಯಾವಾಗಿದ್ರು.